श्री सच्चिदानंद सद्गुरु साईनाथ महाराज की जय।
SRI SAISANDESHA ಸದಾನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಪ್ರಾವಿಣಂ ತಿಕ್ತಮವ್ಯಪ್ರಿಯಂತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಸತ್ಸಂಗದಲ್ಲಿ ನನ್ನ ವೇದಾಂತ ಮತ್ತು ಲೀಲೆಗಳನ್ನು ಓದಿರಿ ಮತ್ತು ಚರ್ಚಿಸಿ. ಪ್ರವಚನ ನಿನಗೆ ಬೋಧಿಸುತ್ತದೆ, ಶ್ರವಣದಿಂದ ಅರ್ಥವಾಗುತ್ತದೆ. ನನ್ನ ಬೋಧನೆಗಳಲ್ಲಿ ನಿಮ್ಮ ನಿಮ್ಮಲ್ಲಿನ ಹೊಂದಾಣಿಕೆ ಇಲ್ಲ, ಏಕೆಂದರೆ ಅವರವರ ಅನುಭವಗಳು ಬೇರೆಯಾಗಿರುತ್ತವೆ, ಏಕೆಂದರೆ ಅವರ ಶ್ರವಣ ಸರಿಯಾಗಿಲ್ಲ. ಪ್ರವಚನದ ಸಮಯದಲ್ಲಿ ನಿಮ್ಮ ಮನಸ್ಸು ಎಲ್ಲೋ ಅಲೆದಾಡುತ್ತಿರುತ್ತದೆ. ಪ್ರವಚನ ಕೇಳುತ್ತಿರುವಾಗ ಅನೇಕ ವಿಷಯಗಳು ನಿಮ್ಮಲ್ಲಿ ಒಂದುಗೂಡಿರುತ್ತವೆ, ಏಕೆಂದರೆ ನಿಮ್ಮ ಮನಸ್ಸು ಅದನ್ನು ಗ್ರಹಿಸಲು ಅಸತ್ಯ ಶ್ರವಣ ಕ್ಷೀಣಿಸುತ್ತಿರುತ್ತದೆ. ಸತ್ಸಂಗದಲ್ಲಿ ಪ್ರವಚನದಲ್ಲಿ ಪ್ರಬೋಧನ ದೆಸೆಯಿಂದ ಪ್ರಬೋಧದ ಅರಿವು ಕಮ್ಮಿ. ನಿಮ್ಮ ದೃಢವಾದ ಅನನ್ಯ ಭಕ್ತಿಯಿಂದ ಮಾತ್ರ ನೀವು ನನ್ನನ್ನು ಸಂತೋಷಗೊಳಿಸಬಹುದು. ನಾನು ಈ ವಿಶ್ವದ ಸೃಷ್ಟಿಗೆ ಮೂಲ ಕಾರಣ. ಯಾರು ನನ್ನಲ್ಲಿ ಶರಣಾಗತರಾಗುತ್ತಾರೆಯೋ, ನನ್ನಲ್ಲೇ ದೃಢ ವಿಶ್ವಾಸದಿಂದ ನನ್ನನ್ನು ಅರ್ಥ ಮಾಡಿಕೊಳ್ಳಬಲ್ಲರೋ ಅವರಿಗೆ ಜ್ಞಾನ ಮತ್ತು ಅದರ ಅನುಭವ ದೊರಕಿಸುತ್ತೇನೆ. ನಾನೇ ಎಲ್ಲ ಜೀವಿಗಳಲ್ಲಿನ ಆತ್ಮ. ನೀನು ಯೋಗ ಮಾಯೆಯೆಂಬ ಮಸುಕಿನಲ್ಲಿ ನನ್ನನ್ನು ಅರ್ಥ ಮಾಡಿಕೊಳ್ಳುವೆ. ನೀನು ನನ್ನನ್ನು ತಾಳ್ಮೆಯಿಂದ ಧ್ಯಾನ ಮಾಡಿದಾಗ ನಿನಗೆ ಫಲ ಲಭಿಸುತ್ತದೆ. ಅಂತಹವರು ಮಾಯೆಯಿಂದ ದೂರವಿದ್ದು ಅಹಂಕಾರ ಮಮಕಾರವನ್ನು ತ್ಯಜಿಸುವರು. ಅವರ ಒಳಿತಿಗೆ ನಾನು ಜವಾಬ್ದಾರಿ. ನೋವು ನಲಿವುಗಳನ್ನು ಸಮಾನವಾಗಿ ಕಾಣಿ. ನಿಮ್ಮ ಚಿತ್ತ ಮತ್ತು ಬುದ್ಧಿಯನ್ನು ನನಗೆ ಅರ್ಪಿಸಿ. ಏಕಾಗ್ರ ಚಿತ್ತದಿಂದ ನನ್ನನ್ನು ಆರಾಧಿಸಿ. ಕೆಲವರು ನನ್ನ ಭಕ್ತರ ಬಗ್ಗೆ ತಾತ್ಸಾರದಿಂದಿದ್ದು ದ್ವೇಷ ಅಸೂಯೆಯಿಂದಿರುತ್ತಾರೆ. ಅವರು ಅಧೋಗತಿಗೆ ಹೋಗುತ್ತಾರೆ. ಅವರ ಮೂರ್ಖತನಕ್ಕೆ ನಾನು ಪರಿತಾಪ ಪಡುತ್ತೇನೆ. ಒಂದು ಸಲ ನಿನ್ನ ಬಗೆಗೆ ಈ ಕೃತ್ಯ ಮಾಡಲಾಯಿತು. ಅನೇಕ ಮೂಢರು ನನ್ನ ಭಕ್ತರಿಗೆ ತಂತ್ರದಿಂದ ಕಷ್ಟ ಕೊಡಲೆತ್ನಿಸಿದ್ದಾರೆ. ಅವರಿಗೆ ನಾನು ನನ್ನ ಕೃಪಾದೃಷ್ಟಿಯನ್ನು ನೀಡಿರುವೆ ಎಂಬುದು ತಿಳಿದಿಲ್ಲ. ನಾನೇ ಈ ಜಗತ್ತಿನ ಸೃಷ್ಟಿಕರ್ತ ಎಂಬ ಅರಿವಿಲ್ಲ. ನೀನು ಅಂಜಬೇಡ. ನನ್ನ ಆಶ್ರಯದಲ್ಲಿರುವ ಭಕ್ತರಿಗೆ ದುಷ್ಟಶಕ್ತಿಗಳು ಶಕ್ತಿಹೀನವಾಗುತ್ತದೆ. ನಾನೇ ಈ ಪ್ರಪಂಚದ ತಾಯಿ ತಂದೆ. ನೀವೆಲ್ಲರೂ ನನ್ನಲ್ಲಿ ಅಪರಿಮಿತವಾದ ಶ್ರದ್ಧೆಯಿಂದ ಪ್ರಾರ್ಥಿಸಿ. ಎಲ್ಲರೂ ನನ್ನ ವೇದಾಂತವನ್ನು ನಾನೇ ಸೃಷ್ಟಿ ಸ್ಥಿತಿ ಲಯಕಾರಕ ಎಂದು, ನಾನೇ ಆಶ್ರಯದಾತ ಎಂಬುದನ್ನು ಪ್ರಚಾರ ಮಾಡಿ. ನೀನು ನನ್ನ ಸೇವೆ ಮಾಡಿದ್ದಲ್ಲಿ ನಾನು ನಿನಗೆ ಲಭ್ಯ. ಯಾರು ನನ್ನಲ್ಲಿ ಶರಣಾಗತರಾಗಿ ನನ್ನಲ್ಲೇ ಅಚಲ ನಂಬಿಕೆ ಇಡುತ್ತಾರೆಯೋ ಅವರಲ್ಲಿ ನಾನಿರುವೆ, ಅವರು ನನ್ನಲ್ಲಿರುತ್ತಾರೆ.